ಅವರು ಮುಸಲ್ಮಾನರಲ್ಲೇ ಶಿಯಾ ಮತ್ತು ಸುನ್ನಿ ಬಾಯಿ ಬಾಯಿ ಆಗಲಿಲ್ಲ ಅಂದಮೇಲೆ ಹಿಂದೂಗಳ ಜೊತೆಯಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗ್ಲಿಕ್ಕೆ ಹೇಗೆ ಸಾಧ್ಯ ಇದೆ?
ಬಾಂಗ್ಲಾದೇಶದಿಂದ ಯಾರು ಬಂದಿದ್ದಾರೆ ಆ ಮುಸಲ್ಮಾನ್ಗಳನ್ನ ಅವ್ರಿಗೆ ತಿರ್ಗಾ ಕಳಿಸ್ಬೇಕು, ಮಿಲಿಟರಿ ಆಕ್ಷನ್ ಮಾಡಲೇಬೇಕು.
ಬಾಂಗ್ಲಾದೇಶದಲ್ಲಿ ಎಕ್ಸ್ಪೋರ್ಟ್ ಏನಾಗ್ತಾ ಇದೆ, ಇಂಪೋರ್ಟ್ ಏನಾಗ್ತಾ ಇದೆ, ಟೋಟಲ್ ಬ್ಯಾನ್ ಮಾಡಿಬಿಡ್ಬೇಕು. ಅವ್ರಿಗೆ ಎಲೆಕ್ಟ್ರಿಸಿಟಿ ಕೂಡ ಸ್ಟಾಪ್ ಮಾಡಬೇಕು.
ಅದನ್ನು ಭಿಕ್ಷಾಪಾತ್ರೆ ಹಿಡ್ಕೊಂಡು ಜಗತ್ತಿನಲ್ಲಿ ಸುತ್ತೋ ರೀತಿನಲ್ಲಿ ಮಾಡಬೇಕು.
ಯಾರಾದರೂ ನೋಡಲಿ, ಹಿಂದೂಗಳಂದ್ರೆ ಒಂಥರ ಕಂಡಮ್ ಥರ ನೋಡ್ತಾರೆ.
ನಮ್ಮ ಹಿಂದೂಗಳಿಗೆ ಒಂದೇ ರಾಷ್ಟ್ರ ಇರೋದು, ಇದಕ್ಕೆ ಹಿಂದೂ ರಾಷ್ಟ್ರ ಅಂತ ಘೋಷಿತ ಆಗಬೇಕು.
ನಮ್ಮ ಜನಗಳು ಇದೇ ಥರ ಶಾಂತವಾಗೇ ಇದ್ರೆ ಇದೇ ರೀತಿ ಭಾರತ ದೇಶದಲ್ಲಿ ಆಗೋದೇ ಇರ್ತದೆ.
ಇವತ್ತು ಬಾಂಗ್ಲಾದೇಶ 71ರಲ್ಲಿ ನಾವು ಕೊಟ್ಟ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ಬಾಂಗ್ಲಾದೇಶ, ಅದಕ್ಕೆ ನಿಯತ್ತಾಗಿರ್ಬೇಕಾಯ್ತು. ನಿಯತ್ತು ಇಲ್ಲದೇ ಇರತಕ್ಕಂಥ ಒಂದು ಸಂಸ್ಕೃತಿ ಯಾವ್ದಾನ ಇತ್ತು ಅಂದರೆ ಅದು ಇಸ್ಲಾಂ ಸಂಸ್ಕೃತಿ ಅಂತ ಹೇಳ್ಬೋದು. ಜಗತ್ತಿನ ಎಲ್ಲ ದೇಶಗಳ ಮೇಲೂ ಆಕ್ರಮಣವನ್ನು ಮಾಡಿ ರಕ್ತ ಪಿಪಾಸು ದಾಹವನ್ನು ತೀರಿಸ್ಕೊಂಡು ಅಲ್ಲಿನ ಮೂಲ ಸಂಸ್ಕೃತಿಯನ್ನು ನಾಶ ಮಾಡಿರ್ತಕ್ಕಂಥದ್ದು ಇಸ್ಲಾಂ. ನೋಡಿ, ಅವರು ಕಷ್ಟ ಸಂಕಷ್ಟದಲ್ಲಿ ಬಂದಾಗ, ಪ್ರವಾಹ ಪೀಡಿತರಾಗಿದ್ದಾಗ ಇಸ್ಕಾನ್ ಟೆಂಪಲ್ನಿಂದ ಅವ್ರಿಗೆ ಉಚಿತವಾದ ಊಟ, ಆರೋಗ್ಯ, ವಸತಿ ವ್ಯವಸ್ಥೆಗಳನ್ನು ಮಾಡಿಕೊಡೋ ಕೆಲಸ ಮಾಡಿತ್ತು. ಯಾವ ತಾಯಿ ಎದೆಯ ಹಾಲನ್ನು ಕೊಡ್ತಾಳೋ ಅವಳನ್ನೇ ಭೋಗಿಸುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ಇಟ್ಕೊಂಡಿದ್ದಾರೆ, ಅವರ ಪದ್ಧತಿಗಳು, ಆಚರಣೆಗಳೆಲ್ಲ.
ಆ್ಯಕ್ಚುಲಿ ನಮ್ಮ ಗೌರ್ಮೆಂಟ್ ಅವರು ಟೋಟಲ್ ಬಾಂಗ್ಲಾದೇಶದಲ್ಲಿ ಎಕ್ಸ್ಪೋರ್ಟ್ ಏನಾಗ್ತಾ ಇದೆ, ಇಂಪೋರ್ಟ್ ಏನಾಗ್ತಾ ಇದೆ, ಟೋಟಲ್ ಬ್ಯಾನ್ ಮಾಡಿಬಿಡಬೇಕು. First thing. Second thing, ಅವ್ರಿಗೆ ಎಲೆಕ್ಟ್ರಿಸಿಟಿ ಕೂಡ ಸ್ಟಾಪ್ ಮಾಡಬೇಕು. ನಮ್ಮ ಅದಾನಿ ಅವರು ಎಲೆಕ್ಟ್ರಿಸಿಟಿ ಏನು ಸಪ್ಲೈ ಮಾಡ್ತಾ ಇದ್ದಾರೆ ಟೋಟಲ್ ಸ್ಟಾಪ್ ಮಾಡಬೇಕು. ಪ್ಲಸ್ ಬಾಂಗ್ಲಾದೇಶಿಗಳು ಇಲ್ಲಿ ಏನು ಯಾರ್ಯಾರು ಇದ್ದಾರೆ ಕ್ಯಾಂಪಲ್ಲಿ ಅವ್ರು ಟೋಟಲ್ ಇಲ್ಲಿಂದ ಕಳಿಸ್ಬಿಡ್ಬೇಕು. ಎಸ್, ಕಳಿಸ್ಬೇಕು ಅವ್ರಿಗೆ. ಆಮೇಲೆ ನಮ್ಮ ಮಿಲ್ಟ್ರಿ ಆ್ಯಕ್ಷನ್ ಮಾಡಬೇಕು. ಬಾಂಗ್ಲಾದೇಶದಲ್ಲಿ ನಮ್ಮ ಮಿಲ್ಟ್ರಿಯನ್ನು ಕಳಿಸಿ ಅಲ್ಲಿ ನಮ್ಮ ಹಿಂದೂಗಳಿಗೆ ಯಾರು ಹಲ್ಲೆ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಸರಿಯಾಗಿ ಉತ್ತರ ಕೊಡಬೇಕು. ಅಲ್ಲಿ ನಮ್ಮ ಹಿಂದೂಗಳಿಗೆ ಏನೇನು ಪ್ರಾಬ್ಲಮ್ಸ್ ಆಗ್ತಾ ಇದೆ ಬೇಕಾದರೆ ಅವ್ರಿಗೆ ಇಲ್ಲಿ ಕರ್ಸ್ಕೊಬೇಕು. ನಮ್ಮ ಹಿಂದೂಗಳಿಗೆ ಇಂಡಿಯಾಲಿ ಕರ್ಸ್ಕೊಬೇಕು. ಅವ್ರಿಗೋಸ್ಕರ ನಮ್ಮ ಬಾರ್ಡ್ರ್ ಓಪನ್ ಮಾಡಿಬಿಟ್ಟು ಅವ್ರಿಗೆ ಕರಿಬೇಕು ಇಲ್ಲಿ.
ಬಾಂಗ್ಲಾದೇಶದಿಂದ ಯಾರು ಬಂದಿದ್ದಾರೆ ಆ ಮುಸಲ್ಮಾನ್ಗಳನ್ನ ತಿರ್ಗಾ ಕಳಿಸ್ಬೇಕು. ಹಿಂದೂ ಇಲ್ಲಿರೋ ಮುಸಲ್ಮಾನಿಗೆ ಏನು ಹೇಳ್ತಾ ಇಲ್ಲ ನಾವು, ಬಟ್ ಎಲ್ಲಿಂದ ಇಲ್ಲಿ ಇಲ್ಲಿಗಲ್ ಆಗಿ ಯಾರು ಬಂದಿದ್ದಾರೆ ಅವ್ರಿಗೆ ತಿರ್ಗಾ ಕಳಿಸ್ಬೇಕು. ಮತ್ತೆ ಮಿಲಿಟರಿ ಆಕ್ಷನ್ ಮಾಡಲೇಬೇಕು. At any cost government should take a military action. Those who are ಇವ್ರಿಗೆ ಹಿಂದೂಗಳಿಗೆ ಈ ಥರ ಹಿಂಸೆ ಕೊಡೋರಿಗೆ ಮಿಲಿಟರಿ ಆಕ್ಷನ್ ಮಾಡಲೇಬೇಕು. ಅವಾಗಲೇ ಅವ್ರಿಗೆ ತಲೆ ಮೇಲೆ ಬರೋದು. ಇಲ್ಲಾಂದರೆ ಅಲ್ಲಿ ನಡೀತಾ ಇರೋ ಇವಾಗ ಸಿಚುವೇಶನ್ಸ್ಗೆ Hindus don't have any support over there. They are struggling like very badly. So there should be a military action and it's a must.
ನಮ್ಮ ಹಿಂದೂಗಳಿಗೆ ಒಂದೇ ದೇಶ ಇರೋದು ಭಾರತನೇ. ಇಡೀ ವರ್ಲ್ಡ್ ಹಿಂದೂ ಭಾರತಕ್ಕೆ ಸಪೋರ್ಟ್ ಮಾಡಬೇಕು. ಆಮೇಲೆ ಭಾರತೀಯರು ಆ ಬಾಂಗ್ಲಾದೇಶದಲ್ಲಿ ಇರೋ ಹಿಂದೂಗಳಿಗೆ ಸಪೋರ್ಟ್ ಮಾಡಬೇಕು. ಇದು ಹಿಂದೂ ರಾಷ್ಟ್ರ. ನಮ್ಮ ಹಿಂದೂಗಳಿಗೆ ಒಂದೇ ರಾಷ್ಟ್ರ ಇರೋದು, ಇದಕ್ಕೆ ಹಿಂದೂ ರಾಷ್ಟ್ರ ಅಂತ ಘೋಷಿತ ಆಗಬೇಕು.
ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಹಿಂದೂ ಹಿಂದೂ ಬಾಯಿ ಬಾಯಿ ಆಗಬೇಕು. ಅವರು ಮುಸಲ್ಮಾನರಲ್ಲೇ ಶಿಯಾ ಮತ್ತು ಸುನ್ನಿ ಬಾಯಿ ಬಾಯಿ ಆಗಲಿಲ್ಲ ಅಂದಮೇಲೆ ಹಿಂದೂಗಳ ಜೊತೆಯಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗ್ಲಿಕ್ಕೆ ಯಾಕೆ ಸಾಧ್ಯ ಇದೆ? ಹಾಗಾಗಿ ಇಸ್ಲಾಮಿನ ಕ್ರೌರ್ಯವನ್ನು ಅರ್ಥ ಮಾಡಿಕೊಂಡು ಹಿಂದೂಗಳು ನಾವೆಲ್ಲರೂ ಒಂದು ಅನ್ನೋ ಭಾವದಲ್ಲಿ ಬರಬೇಕು. ನಮ್ಮ ದೇಶದಲ್ಲಿ ಸಮಾನ ನಾಗರಿಕ ಸಮಿತಿಯನ್ನು ತರಬೇಕು. ಎಲ್ಲರಿಗೂ ಒಂದೇ ಕಾನೂನನ್ನು ಹಾಕಬೇಕು. ಬಾಂಗ್ಲಾ ತಗೊಳ್ತಾ ಇರತಕ್ಕಂತಹ ಒಂದು ಕಠಿಣವಾದ ಹಿಂದೂ ವಿರೋಧಿ ನಿಲುವನ್ನು ಖಂಡಿಸ್ತೀವಿ ನಾವು. ಮತ್ತು ಕೇಂದ್ರ ಸರ್ಕಾರ ಆ ದೇಶದ ಮೇಲೆ ಏನೆಲ್ಲ ಕ್ರಮ ಕೈಗೊಳ್ಳಕ್ಕೆ ಸಾಧ್ಯನೋ, ಆರ್ಥಿಕ, ಶಸ್ತ್ರಾಸ್ತ್ರ ಎಲ್ಲ ರೀತಿಯ ಕ್ರಮವನ್ನು ತಗೊಂಡು ಅದನ್ನು ಭಿಕ್ಷಾಪಾತ್ರೆ ಹಿಡ್ಕೊಂಡು ಜಗತ್ತಿನಲ್ಲಿ ಸುತ್ತೋ ರೀತಿಯಲ್ಲಿ ಮಾಡಬೇಕು. ಅಲ್ಲಿನ ಹಿಂದೂಗಳಿಗೆ ವಾಪಸ್ ಕರೆಸ್ಕೊಳ್ಳೋ ಸಾಧ್ಯತೆ ಬಂದರೆ ನಾವು ಪೌರತ್ವವನ್ನು ಕೊಟ್ಟು ಈ ಭಾರತ ಕರೆಸ್ಕೊಳ್ಬೇಕು. ಇಲ್ಲಿನ ಮುಸಲ್ಮಾನರು ಈ ದೇಶದ ಸಮಾನತೆಯನ್ನು, ಈ ದೇಶದ ಕಾನೂನನ್ನು, ಈ ದೇಶದ ಸಂವಿಧಾನವನ್ನು ಒಪ್ಕೊಳ್ದಿರ್ನೆ ನಮಗೆ ಸಪರೇಟ್ ಕಾನೂನು ಬೇಕು ಅನ್ನೋದೇ ಆದರೆ ಅವ್ರಿಗೆ ಸಪರೇಟ್ ಕಾನೂನು ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಹೋಗಿ ಭಿಕ್ಷೆಯನ್ನು ಎತ್ಕೊಂಡು ತಿನ್ಕೊಂಡಿರ್ಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಾವು ಹಿಂದೂಗಳು ಆವಾಗ ಇಸ್ಕಾನ್ ಎಲ್ಲ ಕಟ್ಟಿ ನಿಮಗೆ ಊಟ ಎಲ್ಲ ಕೊಟ್ಟಿದ್ದೀವಿ. ಇವಾಗ ನಿಮಗೇನೋ ಅವಕಾಶ ಸಿಕ್ಕಿದೆ ಅಂತ ನೀವು ಈ ಥರ ಮಾಡಬಾರ್ದು. ಇದಕ್ಕೆ ನಮ್ಮ ಹಿಂದೂಗಳು ಒಗ್ಗಟ್ಟಾಗಬೇಕು ಫಸ್ಟ್ ಆಫ್ ಆಲ್.
ನಮ್ಮ ದೇಶದಲ್ಲೇ ಹಲವಾರು ದೇಶದಿಂದ ಬಂದಿರುವಂತಹ ಇಲ್ಲಿ ಜೀವನ ನಡೆಸ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಮಾರ್ತಲ್ಲಿ ಈ ಬಾಂಗ್ಲಾದಲ್ಲಿ ಈಗೇನು ಹಲ್ಲೆ ನಡೀತಿದೆ, ಅದೇ ರೀತಿ ಮಾರ್ತಲ್ಲಿ ಬಾಂಗ್ಲಾ ದೇಶಗಳು, ಅದೇ ರೀತಿ ಜಗಜೀವರಾಮನಗರದಲ್ಲಿ ಸುಮಾರು ಬಾಂಗ್ಲಾ ವಾಸಿಗಳಿದ್ದಾರೆ. ಅವರೆಲ್ಲರೂ ನಾವು ಯಾವುದೇ ರೀತಿ ಮುಟ್ಟಕ್ಕೆ ಹೋಗ್ತಿಲ್ಲ, ಜೀವನ ನಡ್ಸ್ಕೊಂಡು ಹೋಗಿ ಅಂತ ಬಿಡ್ತಾ ಇದೀವಿ. ಆ ರೀತಿ ನಮ್ಮ ಹಿಂದೂಗಳಿಗೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಪೊಲಿಟಿಷಿಯನ್ಸ್ ಆಗಲಿ ಅಥವಾ ಅಡ್ಮಿನಿಸ್ಟ್ರೇಷನ್ ಆಗಲಿ ಎಲ್ಲ ಹಿಂದೂಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಮಾಡ್ದೇ ಇರಂಗೆ ಎಲ್ಲ ನೋಡ್ಕೋಬೇಕು ಅನ್ನೋದು ಈ ಪ್ರತಿಭಟನೆಯ ಉದ್ದೇಶವಾಗಿದೆ.
ಯಾರಾದರೂ ನೋಡಲಿ, ಹಿಂದೂಗಳು ಅಂದರೆ ಒಂಥರ ಕಂಡಮ್ ಥರ ನೋಡ್ತಾರೆ. ನಾವು ಹಿಂದೂಗಳು ಎಚ್ಚೆತ್ಕೊಳ್ಳದೇ ಇದ್ರೆ ಈ ಕೃತ್ಯಗಳು ಸತತವಾಗಿ ನಡ್ಕೊಂಡು ಹೋಗ್ತಾನೆ ಇರ್ತದೆ. ಈಗಲಾದರೂ ಒಗ್ಗಟ್ಟಾಗದೇ ಇದ್ರೆ ಬ್ರಿಟಿಷರಿಗೆ ಒತ್ತೆ ಆಗಿದ್ರಲ್ಲ, ಅದೇ ರೀತಿ ಮುಂದೆನೂ ಆಗೋದ್ರೊಳಗೆ ಏನು ಸಂಶಯನೇ ಇಲ್ಲ.
ನಮ್ಮ ಕಾಶ್ಮೀರಲ್ಲಿ ಹಿಂದೆ ಹಿಂದೂ ಜನಗಳಿಗೆ ಎಲ್ಲ ಓಡಿಸಿದ್ರು ಅಲ್ಲಿಂದ ಮುಸ್ಲಿಮರೆಲ್ಲ ಸೇರಿ. ಇದೇ ರೀತಿ ಈಗಲೇ ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದು. ನಮ್ಮ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅವರು ನಗಣ್ಯ ಆಗ್ತಾರೆ, ಇದೇ ತರ ಓಡಿಸ್ತಾರೆ, ಭಾರಿ ಅನ್ಯಾಯ ಆಗ್ತಾ ಇದೆ, ಅಲ್ಲಿ ಹತ್ಯೆಗಳು ಆಗ್ತಾ ಇದೆ, ಹೆಣ್ಮಗು ಮೇಲೆ ದೌರ್ಜನ್ಯ ನಡೀತಾ ಇದೆ. ನಮ್ಮ ಜನಗಳು ಇದೇ ತರ ಶಾಂತವಾಗಿ ಇದ್ರೆ ಇದೇ ರೀತಿ.